ರಾಜಧಾನಿಯಲ್ಲಿ ಕಳೆದ 2 ದಿನಗಳಿಂದಲೂ ಕೂಡ ಮೈ ಕೊರೆಯುವಂತಹ ಚಳಿ ಅನುಭವ ಆಗ್ತಾ ಇದೆ. ಹೀಗಾಗಿ ಹವಾಮಾನ ಇಲಾಖೆ ಕೂಡ ರಾಜ್ಯಾದ್ಯಂತ ಶೀತಗಾಳಿಯ ಎಚ್ಚರಿಕೆಯನ್ನು ನೀಡಿದೆ. ಸದ್ಯಕ್ಕೆ ನಾವೀಗ ಲಾಲ್ಬಾಗಲ್ಲಿದ್ದೀವಿ. ಯಾವ ರೀತಿಯಾಗಿದೆ ಇಲ್ಲಿಯ ಜನರ ಎಕ್ಸರ್ಸೈಸ್ ಆಗಿರ್ಬೋದು, ಅದರಲ್ಲೂ ವೀಕೆಂಡ್ ಅಂದ ತಕ್ಷಣ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗರು ವಾಕಿಂಗ್ಗೆ ಬರ್ತಾರೆ, ಜಾಗಿಂಗ್ ಮಾಡೋದಕ್ಕೆ ಬರ್ತಾರೆ, ಈ ವೆದರನ್ನ ಎಂಜಾಯ್ ಮಾಡೋದಕ್ಕೂ ಕೂಡ ಬರ್ತಾರೆ. ಹೀಗಾಗಿ ಕಳೆದ 2 ದಿನಗಳಿಂದ ನಿನ್ನೆ ಏರ್ಪೋರ್ಟ್ HAL 14 ಏನು ಸೆಂಟಿಗ್ರೇಡ್ ಕನಿಷ್ಠ ತಾಪಮಾನ ದಾಖಲಾಗಿತ್ತು. ಇನ್ನು ಮುಂದಿನ 2-3 ದಿವಸಗಳು ಕೂಡ ಇದೇ ರೀತಿಯಾಗಿ Bengaluru ಸೇರಿದಂತೆ ರಾಜ್ಯದಲ್ಲಿ ಕನಿಷ್ಠ ತಾಪಮಾನ 12, 13 ಬೆಂಗಳೂರಲ್ಲಿ ದಾಖಲಾದರೆ, ಇನ್ನು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ 8ರಿಂದ 9ರವರೆಗೂ ಕೂಡ ಕನಿಷ್ಠ ತಾಪಮಾನ ಇಳಿಯುವಂತಹ ಮುನ್ಸೂಚನೆಯನ್ನು ಕೂಡ ಹವಾಮಾನ ಇಲಾಖೆ ನೀಡಿದೆ. ಜೊತೆಗೆ ಶೀತಗಾಳಿಯ ಅಲರ್ಟ್ ಅನ್ನು ಕೂಡ ನೀಡಿರುವಂಥದ್ದು. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ Bengaluru ಸೇರಿದಂತೆ ರಾಜ್ಯಾದ್ಯಂತ ಬೆಚ್ಚನೆಯ ಉಡುಪುಗಳನ್ನು ಧರಿಸುವಂಥದ್ದು, ಕ್ಯಾಫ್ಗಳನ್ನು ಹಾಕಿಕೊಂಡು ಅಂದರೆ ಉಣ್ಣೆಯ ಬಟ್ಟೆಯನ್ನು ಧರಿಸುವಂಥದ್ದು, ಬಿಸಿಯಾದ ಆಹಾರ ಸೇವನೆ ಮಾಡುವಂಥದ್ದು, ಬೆಚ್ಚನೆಯ ನೀರನ್ನು ಕೂಡ ಸೇವನೆ ಮಾಡುವಂಥದ್ದಕ್ಕೂ ಕೂಡ ಈಗಾಗಲೇ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ವೈದ್ಯರು ನೀಡ್ತಾ ಇದ್ದಾರೆ. ಇನ್ನು ಹವಾಮಾನ ಇಲಾಖೆ ಕೂಡ ಕೆಲವೊಂದಿಷ್ಟು ಸೂಚನೆಗಳನ್ನು ಕೂಡ ಕೊಟ್ಟಿದೆ. ಅದರಲ್ಲೂ ಪ್ರಮುಖವಾಗಿ ತಮ್ಮ ದೇಹದ ತಾಪಮಾನ ಬೆಚ್ಚನೆಯಾಗಿ ಇಟ್ಟುಕೊಳ್ಳೋದಕ್ಕೆ ಬೇಕಾಗಿರುವಂಥ ಸಲಹೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಈಗ ವೀಕೆಂಡಲ್ಲಿ ಈ ರೀತಿಯಾದಂತಹ ವಾತಾವರಣವನ್ನು ಸಾಕಷ್ಟು ಜನ ಚಿಲ್ ಮಾಡ್ತಾ ಇರುವಂಥದ್ದು, ಎಂಜಾಯ್ ಮಾಡ್ತಿರುವಂಥದ್ದು. ವೀಕೆಂಡಲ್ಲಿ ಈ ರೀತಿಯಾಗಿ ಚಳಿ ಇದ್ರೂ ಕೂಡ ಅದನ್ನು ಎಂಜಾಯ್ ಮಾಡುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಲಾಲ್ಬಾಗಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವೀಕೆಂಡಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ರು. ಆದರೆ ಈ ತುಂಬ ಹೆಚ್ಚಿನ ಚಳಿ ದಾಖಲಾಗ್ತಾ ಇರೋದ್ರಿಂದ ಕೊಂಚ ಪ್ರಮಾಣದಲ್ಲಿ ಬರುವವರ ಸಂಖ್ಯೆಯಲ್ಲಿ ಕೂಡ ಇಳಿಕೆಯಾಗಿದೆ. ಆದರೆ ಸಹಜವಾಗಿ ಬರುವಂಥವ್ರು, ಇದನ್ನು ಎಂಜಾಯ್ ಮಾಡಬೇಕು ಅಂತ ಅನ್ನುವಂಥವ್ರು, ಪರಿಸರ ಪ್ರೇಮಿಗಳು, ಜೊತೆಗೆ ಪ್ರಕೃತಿಯನ್ನು ಇಷ್ಟಪಡುವಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಲಾಲ್ಬಾಗ್ಗೆ ಬರ್ತಾ ಇದ್ದಾರೆ. ಯಥಾಪ್ರಕಾರವಾಗಿ ತಮ್ಮ ರುಟೀನನ್ನು ಮಾಡುವಂಥದ್ದು, ಜೊತೆಗೆ ಎಕ್ಸಸೈಸ್ ಮಾಡೋದು, ಯೋಗ, ವ್ಯಾಯಾಮ ಮತ್ತು ಜಾಗಿಂಗ್ ಆಗಿರ್ಬೋದು, ಇವೆಲ್ಲವಕ್ಕೂ ಕೂಡ ಜನ ಇದನ್ನು ಎಂಜಾಯ್ ಮಾಡುವಂಥದ್ದು. ಅದರಲ್ಲೂ ಬೆಳಗ್ಗೆ ಬರುವಂಥದ್ದು, ಸ್ವಲ್ಪ ಸಮಯ ಇಲ್ಲಿ ವಾಕಿಂಗು, ಜಾಗಿಂಗು, ಯೋಗ, ಎಕ್ಸಸೈಸ್ ಮಾಡಿಕೊಂಡು ಫ್ರೆಶ್ ಹೋದರೆ ಫ್ರೆಶ್ ಆಗಿರುತ್ತೆ, ಇಡೀ ದಿನ ವೀಕೆಂಡ್ ಕಲರ್ಫುಲ್ ಆಗಿರುತ್ತೆ ಅನ್ನೋದಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಲಾಲ್ಬಾಗ್ಗೆ ಬರ್ತಾರೆ. ಹೀಗಾಗಿ ನೀವು ನೋಡ್ಬೋದು, ಬೆಚ್ಚನೆ ಉಡುಪುಗಳನ್ನು ಧರಿಸಿಕೊಂಡು ಎಕ್ಸಸೈಸ್ಗೆ ಮಾಡೋದಕ್ಕೆ, ಜಾಗಿಂಗ್ ಮಾಡೋದಕ್ಕೆ, ಯೋಗ, ವಾಕಿಂಗ್ ಮಾಡೋದಕ್ಕೂ ಕೂಡ ಬರ್ತಾ ಇದ್ದಾರೆ. ಕೊಂಚ ಪ್ರಮಾಣದಲ್ಲಿ ಕಡಿಮೆ ಆಗಿದ್ದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳನ್ನು ಯಥಾಪ್ರಕಾರವಾಗಿ ರೂಢಿಸಿಕೊಳ್ಳುವಂಥವ್ರು ಕೂಡ ಬರ್ತಿರೋದು ಕಂಡು ಬರ್ತಾ ಇದೆ. ಇನ್ನು ವಯಸ್ಸಾದವರು ಕೂಡ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಾವು ನೋಡ್ತಿರೋದು 50+ ಗ್ರೂಪ್ನವರೇ ಹೆಚ್ಚಿನ ಸಂಖ್ಯೆಯಲ್ಲಿ ವಾಕಿಂಗು, ಜಾಗಿಂಗು ಈ ರೀತಿಯಾದಂಥ ಅಭ್ಯಾಸಗಳನ್ನ ಮಾಡ್ತಿರೋದು ಎಲ್ಲವೂ ಕೂಡ ಕಂಡು ಬರ್ತಾ ಇದೆ. ಬೆಚ್ಚನೆಯ ಉಡುಪುಗಳನ್ನು ಧರಿಸಿಕೊಂಡು ಎಕ್ಸಸೈಸ್ ಮಾಡುವಂಥದ್ದು, ಜೊತೆಗೆ ವಾಕಿಂಗ್ಗಳನ್ನು ಮಾಡುವಂಥದ್ದು ಎಲ್ಲವೂ ಕೂಡ ಬರ್ತಾ ಇದೆ. ಆದರೆ ಯೂತ್ಸೇ ಕೊಂಚ ಪ್ರಮಾಣದಲ್ಲಿ ಕಡಿಮೆ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಮಾತಾಡ್ಸೋಣ ಇಲ್ಲಿರೋರ್ನ, ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈ ಕನಿಷ್ಠ ತಾಪಮಾನದಲ್ಲೂ ಕೂಡ ಸೊ ಈಗ ಹೇಗೆ Bengaluru weather ಎಂಜಾಯ್ ಮಾಡ್ತಿದ್ದೀರಾ? ಚಳಿ ಏನಾದರೂ ಜಾಸ್ತಿ ಫೀಲ್ ಆಗ್ತಾ ಇದೆನಾ?
Excellent. Over the years it has come down.
Okay.
1950ರಲ್ಲಿ ಇದ್ದಂಗೆ ಇಲ್ಲ.
1968ರಲ್ಲಿ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮ್ಯಾಚ್ ಆಯಿತು, ಇದೇ ನವೆಂಬರ್ ತಿಂಗಳಲ್ಲಿ. ನಾನು ಅಟೆಂಡ್ ಆಗಕ್ಕೆ ಹೋಗಿದ್ದೆ. ಬೆಳಗ್ಗೆ 7 ಗಂಟೆ ಕೂಡ ಚಳಿ ನಡಗಬೇಕಾಯ್ತು, ಆಗಿತ್ತು. ಇವಾಗಿಲ್ಲ ಆ ಥರ.
ಬಟ್ ಇದೇ ಚಳಿಗೆನೆ Bengaluru ಇಗೆ ತುಂಬಾ ಜನ ಹೊರ ಬರೋದಿಲ್ಲ.
ಏನು
ಇದೇ ಚಳಿಗೆ ತುಂಬಾ ಜನ ಕಡಿಮೆ ಬರ್ತಾರೆ ಹೊರಗಡೆ. ಏನ್ ಅನ್ಸುತ್ತೆ ನಿಮ್ಗೆ?
ಅರ್ಥ ಆಗಲ್ಲ. Bengaluru ಲ್ಲಿ ಒಂದು ತೊಟ್ಟ ಹನಿ ಬಿದ್ದ ತಕ್ಷಣ ಮಳೆ ಮಳೆ ಅಂತ ಒಳಗಡೆ ಇರ್ತಾರೆ. ಚಳಿಗೆ ಬರದೇ ಆಶ್ಚರ್ಯ ಇಲ್ಲ.
ತಾವು ಬಟ್ ಎಂಜಾಯ್ ಮಾಡ್ತಿದ್ದೀರಾ?
ನಾನು ಎಂಜಾಯ್ ಮಾಡ್ತೀನಿ, ಎವ್ರಿ ಡೇ ಬರ್ತಾ ಇದ್ದೀನಿ.
ಓಕೆ, ನೀವೇನು ಹೇಳ್ತೀರಿ ಸರ್?
ತುಂಬ ಚೆನ್ನಾಗಿದೆ. ಇದನ್ನು ನಾವು ಚಳಿ ಅಂತ ಮಲ್ಕೊಂಬಾರ್ದು, ಎಂಜಾಯ್ ಮಾಡಬೇಕು. ಬೇಸಿಗೆ ಕಾಲದಲ್ಲಿ ಬಿಸಿಲಿರುತ್ತೆ, ಚಳಿಗಾಲದಲ್ಲಿ ಚಳಿ ಇರುತ್ತೆ. ಆ ಥರ ಥಂಡಿ ಅಂತ ಇರಬಾರ್ದು, ಸ್ವಲ್ಪ ಎಂಜಾಯ್ ಮಾಡ್ಬೇಕು, ಚೆನ್ನಾಗಿರುತ್ತೆ.
ಓಕೆ, ನೀವು ನೋಡ್ಬೋದು ಈ ವೆದರ್ನ ಚಿಲ್ ಮಾಡ್ತಿರೋದು, ಎಂಜಾಯ್ ಮಾಡ್ತಿರೋದು ಕಂಡು ಬರ್ತದೆ. ಸರ್, ಹೇಗೆ ಏನು ಅನ್ಸುತ್ತೆ? ತುಂಬ ಜನ ಯೂತ್ಸು ಮನೆಯಿಂದ ಹೊರಬರೋದಕ್ಕೆ ಚಳಿ ಅಂತೇಳಿ ಮನೆಯಲ್ಲೇ ಇದ್ದಾರೆ. ಬಟ್ ತುಂಬ ಒಂದು 50+ ನಾವು ಇವತ್ತು ಲಾಲ್ಬಾಗಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಿದ್ದೀವಿ.
ನನಗನ್ಸೋದು ಇದು ನೋಡ್ರಿ, ಚಳಿ ಇದೆಯಾ ಬಿಸಿಲು ಇದೆಯಾ ಅನ್ನೋಂಥದ್ದಲ್ಲ, ನಮ್ಮ ದೃಷ್ಟಿಕೋನ ಏನು, ಯಾವುದನ್ನು ನೋಡ್ತೀವಿ ಅಂತ. ಚಳಿಯನ್ನೇ ನೋಡ್ತಾ ಇದ್ರೆ ಹೋಗಲ್ಲ, ಹೋಗ್ಬೇಕು ಅಂತಂದ್ರೆ ಚಳಿ ನೋಡಲ್ಲ ಅಷ್ಟೇ ನನಗನ್ಸೋದು ಅಷ್ಟೇ.
ಅಲ್ಲ, ಅನುಭವಿಸ್ಬೇಕು ಅಂತ ಇಷ್ಟ ಆದರೆ ಅವ್ರು ಬರ್ತಾರೆ.
ಹೀಗಾಗಿ ಅದು ಸ್ವಲ್ಪ ಯುವಕರು ಸ್ವಲ್ಪ ಅವರು ಆಮೇಲೆ ಸಕ್ರಿಯರಾಗ್ತಾರೆ. ಒಳ್ಳೇದೇ, ಎಲ್ಲ ರೀತಿ ಇರಬೇಕಾಗುತ್ತಲ್ಲ ಚಳಿ. ಯುವಕರು ಬರ್ತಾ ಇಲ್ಲ ಅಂತ ಹಂಗೆ ಹೇಳೋಕ್ಕಾಗಲ್ಲ ನಾವು. ಹೌದಾ ಅಂತ
ಸರ್, ಇವ್ರಿಗೆ ಪದ್ಮಶ್ರೀ ಅವಾರ್ಡ್ ಬಂದಿದೆ, ಹೇಳಿ ಸರ್.
ಓಕೆ,
ಅದೆಲ್ಲ ಏನಕ್ಕೆ, ನಾವೇನಕ್ಕೆ?
ಬಟ್ ಸರ್ ತಾವು ಇದನ್ನ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತೀರ.
ಮತ್ತೆ ಇಲ್ಲ ರೀತಿ ಯಾವಾಗ ನಮಗೆ ಒಂದು ಹೋಗ್ಬೇಕು ಅಂತ ಅನ್ಸುತ್ತಲ್ಲ, ತುಂಬ ಜನ ಅಷ್ಟೇ ತಾನೇ ಜೀವನದಲ್ಲಿ ಸಾಧನೆ ಮಾಡಿರೋರು ಅಥವಾ ಏನು ಬೇಕಾದ್ರೂ ಮಾಡೋರು, ಅಡ್ಡಿ ಆತಂಕ ಬಂದೇ ಬರುತ್ತೆ, ಮುಂದಕ್ಕೆ ಹೋಗೋದು. ಇವ್ರು ನೋಡಿ ಹೆಂಗಿದ್ದಾರೆ, ಅವ್ರು ನೋಡಿ ಎಷ್ಟು ಕ್ರೀಡೆಗಳಲ್ಲಿ ಅವ್ರು ತೊಂದರೆ ಇದೆ ಅಂತ ಇದ್ದಿದ್ರೆ ಆಗ್ತಾ ಇರ್ಲಿಲ್ಲ ಅಷ್ಟೇ. ನಾವು ಚಳಿ ಇದೆ ಅಂತ ಮನೆಯಲ್ಲಿದ್ದರೆ ಮನೆಯಲ್ಲಿರ್ತೀವಿ ಅಷ್ಟೇ. ಒಳ್ಳೇದು, ಸಂತೋಷ.
Thank you, thank you. ಸದ್ಯಕ್ಕೆ ಇದನ್ನ ಎಂಜಾಯ್ ಮಾಡ್ತಿರೋದು ಕೂಡ ಕಂಡು ಬರ್ತಾ ಇದೆ. Bengaluru ಇನಲ್ಲಿ ಕೊಂಚ ಪ್ರಮಾಣದಲ್ಲಿ ಇವತ್ತು ಮಂಜು ಕವಿದ ವಾತಾವರಣ ಕೂಡ ಕಂಡು ಬರ್ತಾ ಇದೆ. ಇದರ ಜೊತೆಗೆ ಸಹಜವಾಗಿ ತಮ್ಮ ಎಕ್ಸಸೈಸ್ ಮಾಡುವಂಥದ್ದು, ರುಟೀನಲ್ಲಿ ಭಾಗಿಯಾಗುವಂಥದ್ದು ಆ್ಯಂಡ್ ಅದನ್ನು ಫೀಲ್ ಮಾಡುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಹೀಗಾಗಿ Bengaluru ಇಗರಿಗೆ ಕೊಂಚ ಪ್ರಮಾಣದಲ್ಲಿ ಚಳಿ ಇದ್ರೂ ಕೂಡ ಅದನ್ನು ಕೆಲವರು ಎಂಜಾಯ್ ಮಾಡುವಂಥವ್ರು ಎಂಜಾಯ್ ಮಾಡ್ತಾನೆ ಇದ್ದಾರೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ 2-3 ದಿವಸಗಳ ಚಳಿಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಬೆಚ್ಚನೆ ಉಡುಪುಗಳನ್ನು ಧರಿಸಿಕೊಂಡು ವಾಕಿಂಗ್, ಜಾಗಿಂಗ್ ಮಾಡೋದು ಕೂಡ ಉತ್ತಮ ಅನ್ನುವಂಥ ಸಲಹೆಗಳನ್ನು ವೈದ್ಯರು, ಹವಾಮಾನ ಇಲಾಖೆ ಕೂಡ ಕೊಡ್ತಾ ಇರುವಂಥದ್ದು. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ವಿನಯ್ ಕುಮಾರ್ ಕಾಶ್ಮೀರ, TV9 Bengaluru.